Hi friends, welcome back to my YouTube channel. ಇದು 30 ಡೇಸ್ ಚಾಲೆಂಜಲ್ಲಿ ಸೆಕೆಂಡ್ ಡೇ ಆಗಿರುತ್ತೆ. ಹಾಗೆ ಸಂಡೇ ಆಗಿರೋದ್ರಿಂದ ಬೆಳಗ್ಗೆ 8 ಗಂಟೆಗೆ ಎದ್ದು ಫ್ರೆಶ್ ಅಪ್ ಆದೆ. ಆಗೋಷ್ಟೊತ್ತಿಗೆ ನಮ್ಮ ಪಾಪು ಕೂಡ ಎದ್ದು ಬಂದ್ಲು. ಅವಳನ್ನ ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು, ಸ್ವಲ್ಪ ಹೊತ್ತು ಮುದ್ದು ಮಾಡಿಕೊಂಡು, ಹಾಗೆ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿಕೊಂಡು, ಇನ್ನು ಪಾಪುಗೆ ಡೇ ಫುಲ್ ಯಾವ ಥರ ಎಲ್ಲ ಫುಡ್ ಕೊಡ್ತೀನಿ, ಏನೆಲ್ಲ ಸ್ನ್ಯಾಕ್ಸ್ ಕೊಡ್ತೀನಿ ಅಂತ ಫುಲ್ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ಇನ್ನು ಸಂಡೇ ನಮ್ಮ ಮನೇಲಿ ಯಾವ ಥರ ಎಲ್ಲ ಇರುತ್ತೆ ಅಂತ ನೀವೇ ನೋಡಿದ್ರೆ ಗೊತ್ತಾಗುತ್ತೆ. ಇನ್ನು ಪಾಪುನ ಇಟ್ಕೊಂಡು ಯಾವ ಥರ ಎಲ್ಲ ಕೆಲಸ ಮಾಡಿಕೊಂಡು ಎಡಿಟಿಂಗ್ ಎಲ್ಲ ಮಾಡ್ಕೊತೀನಿ ಅಂತ ಈ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ಸ್ವಲ್ಪ ಹೊತ್ತು ಪಾಪುನ ಬಿಸಿಲಿಗೆ ಎತ್ಕೊಂಡೋಗಿ ಆಟ ಆಡಿಸ್ಕೊಂಡು ಮತ್ತೆ ಬಂದೆ. ಇನ್ನು ಬಾದಾಮ್ ನೆನೆಸಿಟ್ಟಿದ್ದೆ, ಅದನ್ನು ಸ್ವಲ್ಪ ತಿಂದೆ. ಅದಾದಮೇಲೆ ಪಾಪುಗೆ ನಾಷ್ಟ ಮಾಡೋದಕ್ಕೆ ಟೈಮ್ ಆಯಿತು ಅಂತ ಅವಳಿಗೆ ರವೆ ಮಾಡಿದೆ. ಅವಳಿಗೆ ನಾಷ್ಟ ತಿನ್ನಿಸಿ ನಾನು ಸ್ವಲ್ಪ ಲೇಟಾಗಿ ನಾಷ್ಟ ಮಾಡೋಣ, ಸಂಡೇ ಅಲ್ವಾ, ಚಿಕನ್ ತರ್ತಾರೆ ಅಂದ್ಬಿಟ್ಟು ಸ್ವಲ್ಪ ಲೇಟ್ ಆಯಿತು ಅಂತ ಕಲ್ಲಂಗಡಿ ಹಣ್ಣನ್ನ ಕಟ್ ಮಾಡಿಕೊಂಡೆ. ಇನ್ನು ಅವಳಿಗೂ ಒಂದು ಪೀಸ್ ಕೊಟ್ಟೆ. ಕಲ್ಲಂಗಡಿ ಹಣ್ಣು ಮಕ್ಕಳು ಕೊಡೋದ್ರಿಂದ ತುಂಬಾ ಹೈಡ್ರೇಟ್ ಆಗಿರುತ್ತೆ ಮತ್ತು ಒಳ್ಳೆಯದು. ಅದು ತಿಂದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡಿದ್ಲು. ಅಷ್ಟೊತ್ತಿಗೆ ಸುನೀಲ್ ಚಿಕನ್ ತೊಗೊಬಂದ. ಇನ್ನು ಗ್ರೀನ್ ಚಿಕನ್ ಸಾಂಬಾರು ಮಾಡು ಅಂತ ಅಂದಿದ್ದಕ್ಕೆ ಗ್ರೀನ್ ಚಿಕನ್ ಸಾಂಬಾರು ಮಾಡಿದ್ದೆ. ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ನಾನು ಅಡುಗೆ ಎಲ್ಲ ಮಾಡೋಷ್ಟೊತ್ತಿಗೆ ಸ್ವಲ್ಪ ಪಾಪುದ ಬಟ್ಟೆ ಇತ್ತು, ಸ್ವಲ್ಪ ಪಾಪುದ ಬಟ್ಟೆ ಎಲ್ಲ ಒಗೆದು ಕೊಟ್ಟರು. ಇದೆಲ್ಲ ಅವಳ್ದೇನೆ ಬಟ್ಟೆ. ಇನ್ನು ಪಾಪು ಬಟ್ಟೆನ ವಾಷಿಂಗ್ ಮಿಷಿನ್ಗೆ ಹಾಕಲ್ಲ, ಕೈಯಲ್ಲೇ ಒಗೆಯೋದು ಯಾವಾಗೂ ಅಷ್ಟೇ. ಇನ್ನು ಅವ್ರ ಬಟ್ಟೆ ಒಗ್ದು ಬರೋಷ್ಟೊತ್ತಿಗೆ ನಾನು ಮುದ್ದೆ, ಚಿಕನ್ ಸಾರು, ಚಪಾತಿ ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಇನ್ನು ಮೂರು ಮುದ್ದೆ ಯಾರಿಗೆ ಅಂದರೆ ನಮ್ಮ ಮನೇಲಿ ಸ್ವಲ್ಪ ಊಟ ಜಾಸ್ತಿನೇ ಮಾಡಿರ್ತೀನಿ ಯಾವಾಗೂ ಅಷ್ಟೇ. ಅದೇನೋ ಗೊತ್ತಿಲ್ಲ, ಸ್ವಲ್ಪ ಕಮ್ಮಿ ಮಾಡಬೇಕು ಅಂತ ಅಂದರೂ ಕೂಡ ಸ್ವಲ್ಪ ಜಾಸ್ತಿನೇ ಆಗಿಬಿಡುತ್ತೆ. ಇನ್ನು ನಾನ್ ವೆಜ್ ತಿನ್ಬೇಕಂದ್ರೆ ಸೌತೆಕಾಯಿ ಮತ್ತು ಈರುಳ್ಳಿ ಇರಲೇಬೇಕಲ್ವ, ಅದನ್ನು ಕಟ್ ಮಾಡಿ ಒಂದೆರಡು ಚಪಾತಿ ಕೂಡ ಮಾಡಿದ್ದೆ. ಅದನ್ನು ಮಾಡೋಷ್ಟೊತ್ತಿಗೆ ಇನ್ನು ಪಾಪು ಬಂದು ಕುತ್ಕೊಂಡಿದ್ಲು. ಸರಿ ಅಂದ್ಬಿಟ್ಟು ಅವಳಿಗೊಂದು ಸ್ವಲ್ಪ ಚಪಾತಿ ಕೊಟ್ಟಿದ್ದೆ. ಅವಳು ತಿನ್ಕೊಂಡು ಕುತ್ಕೊಂಡಿದ್ಲು. ನಾನು ಕೂಡ ಅಡುಗೆನ ಎಲ್ಲ ರೆಡಿ ಮಾಡಿ ತಟ್ಟೆ ಕೂಡ ಇಟ್ಕೊಂಡು ಬಂದು ನಾನು ಮತ್ತು ಸುನೀಲ್ ಕೂಡ ಹೊಟ್ಟೆ ತುಂಬ ಊಟ ಮಾಡಿದ್ವಿ, ಚಿಕನ್ನು, ಮುದ್ದೆ, ಚಪಾತಿ ಎಲ್ಲ. ನಮ್ಮ ಭಾನುವಾರದ ಊಟ ಈ ಥರ ಇತ್ತು ಈ ಸಂಡೇ. ಮತ್ತು ಪಾಪುನ ಸ್ವಲ್ಪ ಹೊತ್ತು ಹೊರಗಡೆ ಎತ್ಕೊಂಡು ಹೋಗಿ ಒಂದು ಸ್ವಲ್ಪ ವಾಕ್ ಮಾಡಿಕೊಂಡು ಬಂದೆ. ಇನ್ನು ಸ್ವಲ್ಪ ಹೊತ್ತಿಗೆ ನಿದ್ದೆ ಮಾಡಿದ್ಲು. ನಾನು ಸ್ವಲ್ಪ ಇನ್ಸ್ಟಾಗ್ರಾಮ್ಗೆ ಮತ್ತು ಯೂಟ್ಯೂಬ್ಗೆಲ್ಲ ಎಡಿಟಿಂಗ್ ಮಾಡಬೇಕಿತ್ತಲ್ಲ, ಅದೆಲ್ಲ ಮಾಡೋಷ್ಟೊತ್ತಿಗೆ ಮತ್ತೆ ಕರೆಕ್ಟಾಗಿ ಮಾಡಿ ಮುಗಿಸಿದಾದ್ಮೇಲೆ ಎದ್ಲು. ಇನ್ನು ಎದ್ದಿದ ತಕ್ಷಣ ಅವಳಿಗೆ ಒಂದು ಸ್ವಲ್ಪ ನೀರು ಕುಡಿಸ್ತಿದ್ದೀನಿ. ಮಲಗಿ ಎದ್ದಿದ ತಕ್ಷಣ ಯಾವಾಗೂ ಅಷ್ಟೇ ಒಂದು ಸ್ವಲ್ಪ ನೀರು ಕುಡಿಸ್ತೀನಿ. ಇವಾಗಿರೋ ಬಿಸಿಲಿಗೆ ಸ್ವಲ್ಪ ನೀರು ಕುಡಿಸ್ತಾನೆ ಇರಬೇಕು ಅವಾಗವಾಗ. ಇನ್ನು ಮಕ್ಕಳ ಬಾಡಿ ಡಿಹೈಡ್ರೇಟ್ ಆಗಿಬಿಟ್ರೆ ತುಂಬಾ ಕಷ್ಟ ಆಗುತ್ತೆ. ಸೊ ಅವಾಗವಾಗ ನೀರು ಕುಡಿಸ್ತಾ ಇದ್ದರೆ ಅವ್ರಿಗೂ ತುಂಬ ಬಾಡಿ ಹೈಡ್ರೇಟ್ ಆಗಿರುತ್ತೆ. ಹಾಗೆ ಲಂಚಿಗೆ ಟೈಮ್ ಆಯಿತು ಅಂತ ಅವಳಿಗೆ ಬ್ರೋಕ್ಲಿ ಮತ್ತು ಸೌತೆಕಾಯಿನ ಇವತ್ತು ಮಾಡಿಕೊಟ್ಟಿದ್ದೀನಿ. ಸ್ಟೀಮ್ಡ್ ಬ್ರೋಕ್ಲಿ ಮತ್ತು ಸೌತೆಕಾಯಿ ಕೊಟ್ಟಿರೋದು. ಸೊ ಅದೆಲ್ಲ ಕಟ್ ಮಾಡಬೇಕಂದ್ರೆ ಇನ್ನು ಮತ್ತೆ ಬಂದು ಒಳಗಡೆ ಇದ್ಲು. ಸೊ ಅದಕ್ಕೆ ಒಂದು ಸ್ವಲ್ಪ ಸೌತೆಕಾಯಿನ ಹಸಿದೆ ಕೊಟ್ಟಿದ್ದೆ. ಸೊ ಅದನ್ನು ತಿನ್ಕೊಂಡು ಕುತ್ಕೊಂಡಿದ್ದೆ. ಇನ್ನು ಬ್ರೋಕ್ಲಿ ಎಲ್ಲನೂ ಕಟ್ ಮಾಡಿ ಅದನ್ನು ಲಂಚ್ಗೆ ರೆಡಿ ಆಗೋದಕ್ಕೆ ಇಟ್ಟಿದ್ದೆ. ಅದು ಆಗ್ತಾಯಿತ್ತು. ಒಂದು ಕಡೆ ಕಲ್ಲಂಗಡಿ ಹಣ್ಣನ್ನ ಕಟ್ ಮಾಡ್ಕೊಬಂದು ತಿಂತಾಯಿದ್ವಿ. ಇನ್ನು ಅವಳಿಗೂ ಒಂದು ಪೀಸ್ ಕೊಟ್ಟಿದ್ದೆ, ಅವಳು ತಿಂತಾಯಿದ್ಲು. ಕಲ್ಲಂಗಡಿ ಅಂದ್ಬಿಟ್ಟು ಅದರಲ್ಲಿರೋ ಬೀಜ ತಿಂತಿದ್ದಾಳೆ ಅವಳು. ಸೊ ಯೂಸ್ ಆಗೋ ಥರದಕ್ಕಿಂತ ಯೂಸ್ ಆಗದೇ ಇರೋಂಥದ್ದೇ ಮಕ್ಳು ಇಷ್ಟಪಡೋದು. ಹಾಗೆ ತಣ್ಣಗೆ ಗಾಳಿ ಬರ್ತಿತ್ತು. ಸೊ ಕುತ್ಕೊಂಡು ಕಲ್ಲಂಗಡಿ ಹಣ್ಣ ಇಬ್ಬರು ತಿನ್ಕೊಂಡು ಎಂಜಾಯ್ ಮಾಡ್ತಿದ್ವಿ. ಇನ್ನು ಸಂಡೇ ಅಂತೂ ಫನ್ ಡೇ ಅಂತಾರೆ, ಆದರೆ ನಮ್ಗೆ ತುಂಬ ಬ್ಯುಸಿ ಡೇ ಅಂತಲೇ ಹೇಳ್ಬೋದು. ಇನ್ನು ಪಾಪು ಇದೆ ಅಲ್ಲ, ಸೊ ಅವಳಿಗೆ ಮಾಡೋದು, ಮನೆ ಕೆಲಸ ಮಾಡೋದು, ನಮಗೆ ಮಾಡ್ಕೊಳ್ಳೋದು ಅದೇ ಆಗೋಗುತ್ತೆ.
ಇನ್ನು ಅವಳಿಗೆ ಊಟ ಮಾಡಿ ತಿನ್ಸಿದ್ದು ಕೂಡ ಆಯಿತು. ಇವಾಗ ಆಡ್ಕೋತಾ ಇದ್ದಾಳೆ. ಇನ್ನು ಅವಳು ಆಡ್ತಿದ್ದಾಳೆ ಅಂದ್ಬಿಟ್ಟು ನಾನು ಕೂಡ ಒಂದು ಸ್ವಲ್ಪ ಮುದ್ದೆನ ಇಟ್ಕೊಂಡು ತಿಂದೆ. ಇನ್ನು ಅವಳ ಕೆಲಸ ಅಂತೂ ಎಲ್ಲ ತೆಗೆದು ಕೆಳಗಡೆ ಹಾಕೋದೇನೆ ಅಮ್ಮನ ಕೆಲಸ ಕೊಡೋದಕ್ಕೆ. ಇನ್ನು ಸ್ವಲ್ಪ ತಿಂದ್ಬಿಟ್ಟು ಅವಳಿಗೆ ಸ್ನಾನ ಮಾಡಿಸಿ ಫ್ರೆಶ್ ಅಪ್ ಮಾಡಿದೆ. ಇನ್ನು ನಿದ್ದೆ ಬರ್ತಿದೆ ಅಂತ ಗೊತ್ತಾಯಿತು. ಮಲಗ್ಸೋಕೆ ಟ್ರೈ ಮಾಡಿದ್ರೆ ಮಲ್ಗೇ ಇಲ್ಲ, ಆಡ್ಕೊಂಡೇ ಇದ್ಲು. ಇನ್ನು ಸ್ವಲ್ಪ ಹೊತ್ತಾದಮೇಲೆ ನಿದ್ದೆನೇ ಮಾಡಿಬಿಟ್ಲು. ಸರಿ, ಹೆಂಗೋ ನಿದ್ದೆ ಮಾಡ್ತಿದ್ದಾಳಲ್ಲ ಅಂತ ಹೋಗಿ ಕಿಚನ್ಗೆ ಹೋದೆ. ಇನ್ನು ಕಿಚನಲ್ಲಿ ಸಿಂಕ್ ತುಂಬ ಪಾತ್ರೆ ಇತ್ತು. ತಿಂದಾದ್ಮೇಲೆ ನಾನು ಯಾವುದೂ ಕ್ಲೀನ್ ಮಾಡಿಲ್ಲ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ, ಮತ್ತು ಎಡಿಟಿಂಗ್ ಮಾಡಿ ಎಲ್ಲ ಪೋಸ್ಟ್ ಮಾಡಿ ಆಮೇಲೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹಂಗೆ ಇಟ್ಟಿದ್ದೆ. ಇನ್ನು ಈ ಮನೇಲಿರುವಂಥ ಹೆಣ್ಮಕ್ಳಿಗೆಲ್ಲ ಹೇಳ್ತಾರೆ, ಮನೇಲೇ ಇರ್ತೀಯ ತಾನೇ, ಮಾಡೋಕ್ಕಾಗಲ್ವ ಒಂದು ಕೆಲಸನ ಅಂತ. ಒಂದು ಕೆಲಸ ಅಲ್ಲ, ಹೊರಗಡೆ ಹೋಗಿ ಒಂದು ಕೆಲಸ ಮಾಡ್ಕೊ ಬರ್ಬೋದು ಆಫೀಸ್ಗೆ ಅಥವಾ ಎಲ್ಲಾದರೂ ಹೋಗಿ. ಬಟ್ ಮನೇಲಿ ಮಾತ್ರ ಕೆಲಸ ಒಂದು ದಿನ ನೀವು ಮಾಡಿದ್ರೆ ಗೊತ್ತಾಗುತ್ತೆ ಆ ಥರ ಹೇಳೋರು ಎಷ್ಟು ಕೆಲಸ ಇರುತ್ತೆ ಅಂತ. ಅದರಲ್ಲೂ ಒಂದು ಪಾಪುನ ಇಟ್ಕೊಂಡಿದ್ದಾರೆ ಅಂದಮೇಲೆ ಇನ್ನು ಡಬಲ್ ಡಬಲ್ ಕೆಲಸನೇ ಇರುತ್ತೆ. ಇನ್ನು ಒಂದೊಂದು ಮನೇಲಿ ಇಬ್ಬರು ಮೂರು ಜನ ಮಕ್ಕಳನ್ನ ನೋಡಿಕೊಂಡು, ಫ್ಯಾಮಿಲಿನ ನೋಡಿಕೊಂಡು ಮನೆ ಮೇಂಟೈನ್ ಮಾಡ್ತಿರ್ತಾರೆ. ಅಂಥವರು ತುಂಬಾ ಗ್ರೇಟ್ ಅಂತಲೇ ಹೇಳ್ಬೋದು. ಎಷ್ಟೆಲ್ಲ ಕೆಲಸ ಮಾಡಿಕೊಂಡು ಮೇಂಟೈನ್ ಮಾಡ್ತಿರ್ತಾರೆ. ಬಟ್ ಯಾರಿಗೂ ಗೊತ್ತಾಗಲ್ಲ ಮನೇಲಿ ಎಷ್ಟು ಕಷ್ಟಪಟ್ಟು ಕೆಲಸಗಳೆಲ್ಲ ಮಾಡ್ಕೊಂಡಿರ್ತಾರೆ ಅಂತ. ನನ್ನ ವಿಚಾರಕ್ಕೆ ಬರೋದಾದರೆ ನನ್ನ ಹಸ್ಬೆಂಡ್ ಸ್ವಲ್ಪ ನನಗೆ ಸಪೋರ್ಟಿವ್ ಆಗಿರೋದ್ರಿಂದನೇ ನಾನು ಇಷ್ಟೆಲ್ಲ ಮಾಡಿಕೊಂಡು ಈ ಥರ ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಆಗಿರೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನು ನನಗೆ ಸೋಷಿಯಲ್ ಮೀಡಿಯಾದಲ್ಲಿ ಏನಾದರೂ ಒಂದು ಅಚೀವ್ ಮಾಡಲೇಬೇಕು ಅನ್ನೋದು ನನ್ನ ಆಸೆ. ಸೊ ಅದಕ್ಕೆ ನಂಗೆ ಸ್ವಲ್ಪ ಕಷ್ಟ ಆದರೂ ಪರವಾಗಿಲ್ಲ, ಏನೋ ಒಂದು ಸ್ವಲ್ಪ ಮೇಂಟೈನ್ ಮಾಡಿಕೊಂಡು ಎಲ್ಲ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನಾನು ಸೋಷಿಯಲ್ ಮೀಡಿಯಾದಲ್ಲಿ ಸಕ್ಸಸ್ ಆಗಲೇಬೇಕು, ಇವತ್ತಲ್ಲ ಇನ್ನು ಎಷ್ಟು ವರ್ಷ ಅಂದರೂ ಪರವಾಗಿಲ್ಲ, ನಾನು ಇದೇ ಥರ ಆ್ಯಕ್ಟಿವ್ ಆಗಿರ್ತೀನಿ. ನನಗೆ ಯಾವಾಗ ಸಕ್ಸಸ್ ಸಿಗುತ್ತೋ ಆವಾಗೇ ಸಿಗಲಿ, ಅಲ್ಲಿವರೆಗೂ ನಾನು ಇದೇ ಥರ ಕಷ್ಟಪಟ್ಟು ಮಾಡ್ತಾನೆ ಇರ್ತೀನಿ. ಅದರಲ್ಲೂ ಇಷ್ಟಪಟ್ಟು ಮಾಡ್ತಿರೋದು ನಾನು. ಇನ್ನು ನಾರ್ಮಲಾಗಿ ನಾನು ಪಾತ್ರೆ ತೊಳಿಬೇಕಂದ್ರೆ ನಮ್ಮ ಅಮ್ಮನಿಗೋ ಇಲ್ಲ ಯಾರಿಗಾದ್ರೂ ಫೋನ್ ಮಾಡಿ ಮಾತಾಡಿಕೊಂಡು ಪಾತ್ರೆನ ತೊಳೆದ್ಬಿಡ್ತೀನಿ. ಯಾಕಂದರೆ ಗೊತ್ತಾಗಲ್ಲ ಸುಮ್ಮನೆ ತೊಳೆಯೋದಕ್ಕಿಂತ ಮಾತಾಡ್ಕೊಂಡು ತೊಳೆಯೋದೇ ಬೆಸ್ಟು ನನ್ನ ಪ್ರಕಾರ. ಸೊ ಅದಾದಮೇಲೆ ಸ್ಟವ್ ಎಲ್ಲ ಕ್ಲೀನ್ ಮಾಡ್ತಿದ್ದೀನಿ ನೀಟಾಗಿ. ನನಗೆ ಸ್ಟವ್ ಮಾತ್ರ ನೀಟಾಗಿರಬೇಕು. ಪಾತ್ರೆ ತೊಳೆದಿದ ತಕ್ಷಣ ನಾನು ಸ್ಟವ್ನು ನೀಟಾಗಿ ತೊಳೆದು ಎಲ್ಲ ಕ್ಲೀನ್ ಮಾಡಿ ಒಂದೇ ಸಲ ನನ್ನ ಕಿಚನಿಂದ ಹೊರಗಡೆ ಹೋಗೋದು. ಇನ್ನು ಅದೆಲ್ಲ ಕ್ಲೀನ್ ಮಾಡಿ ಹಾಲಿಗೆ ಬರೋಷ್ಟೊತ್ತಿಗೆ ನಮ್ಮ ಪಾಪು ಎಲ್ಲ ಕಿತ್ತು ಸೈಡ್ಗಿಟ್ಟಿದ್ಲು. ನೋಡ್ತಿರ್ಬೋದು ಎಲ್ಲ ಎಲ್ಲೆಲ್ಲಿ ಬಿದ್ದಿದೆ ಅಂತ. ಸೊ ಇವಾಗ ಅದನ್ನೆಲ್ಲ ಕ್ಲೀನ್ ಮಾಡಬೇಕು. ಅವಳು ಮಲಗಿದ್ಲು, ಅದಕ್ಕೆ ಇಷ್ಟೆಲ್ಲ ಕೆಲಸ ನಿಧಾನಕ್ಕೆ ಮಾಡ್ಕೋತಾ ಇದ್ದೀನಿ. ಅವಳು ಕಾಣಿಸ್ತಾನೆ ಇಲ್ಲ ವೀಡಿಯೋದಲ್ಲಿ. ಇನ್ನು ಅದನ್ನು ಎಲ್ಲ ಕ್ಲೀನ್ ಮಾಡಿಕೊಂಡು ಹಾಲೆಲ್ಲ ಕ್ಲೀನ್ ಆಯಿತು, ಕಿಚನು ಕ್ಲೀನ್ ಆಯಿತು. ಇವಾಗ ನಾನೋಗಿ ಫ್ರೆಶ್ ಅಪ್ ಆದೆ. ಇನ್ನು ಈ ಸಂಡೇ ಅಂತೂ ಸಖತ್ ಬ್ಯುಸಿ ಆಗಿದೆ ಅಂತಲೇ ಹೇಳ್ಬೋದು. ಎಷ್ಟು ಸಲ ಪಾತ್ರೆ ತೊಳೆದಿದ್ದು, ಎಷ್ಟು ಸಲ ಕೆಲಸ, ಎಡಿಟಿಂಗು ಎಲ್ಲ ತುಂಬಾ ಬೇಜಾರಾಗೋಯ್ತು. ಮತ್ತು ಹಾಲು ಸ್ವಲ್ಪ ಕಾಯಕ್ಕಿಟ್ಟೆ. ಇನ್ನು ಪಾಪು ಕೂಡ ಎದ್ದಿದ್ಲು, ಅವ್ರ ಅಪ್ಪ ಜೊತೆ ಆಡ್ಕೊಂಡಿದ್ಲು. ಏನೋ ಗೊತ್ತಿಲ್ಲ, ಮಾಡ್ತಾ ಇದ್ದರೆ ಕೆಲಸ ಮಾಡ್ತಾನೆ ಇರ್ತೀವಿ, ಸುಮ್ಮನೆ ಕುತ್ಕೊಂಡಿದ್ರೆ ಸುಮ್ಮನೆ ಇರ್ತೀವಿ. ಸೊ ಏನೋ ಸಂಡೇ ಅಂತೂ ಸಖತ್ ಕೆಲಸ ಅಂತಲೇ ಹೇಳ್ಬೋದು. ಒಂದು ನಿಮಿಷನೂ ಕುತ್ಕೊಂಡಿಲ್ಲ.
ಅವಳು ಮಲಗಿದ್ದಾಗ ಎಡಿಟಿಂಗ್ ಮಾಡೋದು, ಇಲ್ಲ ಅದು ಇದು ಮಾಡೋದು, ಅವಳು ಎದ್ದಾಗ ಅವಳು ನೋಡ್ಕೊಳ್ಳೋದು, ಇದೇ ಆಗಿಬಿಟ್ಟಿತ್ತು. ತುಂಬಾ ಸುಸ್ತಾಗ್ತಾ ಇತ್ತು ನನಗೆ, ಯಾವಾಗ ಯಾವಾಗ ಮಲಗ್ತೀವ ಅಂತ. ಇನ್ನು ನೈಟ್ ಆಯಿತು, ಅವಳಿಗೆ ಅಡುಗೆ ಮಾಡಿ ಅವಳಿಗೆ ತಿನ್ನಿಸ್ದೆ. ಇನ್ನು ಮ್ಯಾಚು ಇಂಡಿಯಾ ಪಾಕಿಸ್ತಾನ ಅಂದರೆ ಸುಮ್ಮನೆ ಇರ್ತಾರ? ಮ್ಯಾಚ್ ನೋಡ್ತಾ ಇದ್ರು ಅವರು. ಇವಳನ್ನ ಆಟ ಆಡಿಸ್ಕೊಂಡು ನಾನು ಊಟ ಮಾಡಿಸಿ, ಇನ್ನು ಇವಳಿಗೆ ತಿನ್ಸೋಷ್ಟೊತ್ತಿಗೆ ರೈಸು ಕೂಡ ಇಟ್ಟಿದ್ದೆ, ಅಲ್ಲಿ ರೈಸ್ ಕೂಡ ಹಾಕ್ತಾಯಿತ್ತು. ಹಾಗೆ ಮ್ಯಾಚ್ ನೋಡ್ತಿದ್ವಲ್ಲ, ಇಂಡಿಯಾ ಕೂಡ ಗೆದ್ದಿದ್ದು ತುಂಬ ಖುಷಿ ಆಯಿತು. ನಮ್ಮ ಪಾಪು ಆಡ್ಕೊತಾ ಇದ್ಲು. ಹಾಗೆ ನಾವು ಕೂಡ ಊಟ ಮಾಡಿದ್ವಿ. ಅದಾದಮೇಲೆ ಮಿಕ್ಕಿರೋ ರೈಸು ಸಾಂಬಾರನ್ನ ಒಂದು ಬೌಲಲ್ಲಿ ಹಾಕಿಟ್ಟು ಇನ್ನು ಕ್ಲೀನ್ ಮಾಡೋಣ ಅಂತ ನೋಡ್ತಿದ್ದೆ. ಹೆಂಗೋ ಪಾಪು ಆಡ್ಕೊಂಡಿದ್ಲು ಅವ್ರ ಅಪ್ಪ ಮಾವನ ಜೊತೆ. ಸೊ ಅದಕ್ಕೇ ಇನ್ನು ಪಾತ್ರೆ ಎಲ್ಲ ಇತ್ತಲ್ಲ, ಅದನ್ನೆಲ್ಲ ತೊಳೆದು ನೀಟಾಗಿ ಇಟ್ಬಿಟ್ಟು ಮಲ್ಗೋಣ ಅಂದ್ಬಿಟ್ಟು ಇನ್ನು ಪಾತ್ರೆ ತೊಳೆಯೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಗೈಸ್, ನೋಡಿದ್ರಲ್ಲ ಎಷ್ಟೆಲ್ಲ ಕಷ್ಟ ಇದೆ, ಎಷ್ಟು ಸಲ ಪಾತ್ರೆ ತೊಳಿಬೇಕು, ಎಷ್ಟು ಸಲ ಕ್ಲೀನ್ ಮಾಡಬೇಕು ಅಂತ. ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಕಿಚನ್ ಎಲ್ಲ ಕ್ಲೀನ್ ಮಾಡಿಟ್ಟಿದ್ರೆ ಬೆಳಗ್ಗೆ ಹೋಗಿ ನೋಡಿದಾಗ ಖುಷಿ ಆಗುತ್ತೆ, ಏನಾದರೂ ಮಾಡೋಕ್ಕೂ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಇನ್ನು ಮಲ್ಗೋದಕ್ಕೆ ಹಾಸಿಗೆ ಎಳ್ಕೊಂಡ್ ಬರ್ತಾ ಇರ್ಬೇಕಂದ್ರೆ ಇವಳು ಓಡೋಗಿ ಅದ್ರ ಮೇಲೆ ಬಿದ್ದಿದ್ದಾಳೆ. ಡೈಲಿ ಹಿಂಗೆ ಮಾಡ್ತಾಳೆ ಇವಳು, ಎಳ್ಕೊಂಬರ್ಬೇಕು ಅವಳನ್ನು ಸೇರಿ. ಡೇ 2 ಈ ಥರ ಇತ್ತು. ಇನ್ನು ಡೇ 3 ಯಾವ ಥರ ಇರುತ್ತೆ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೀವು ನೋಡ್ಬೋದು. ಇನ್ನು ಹೈಲೈಟ್ಸ್ ನೋಡಿಕೊಂಡು ಹಾಗೆ ಮಲಗ್ತಾ ಇದ್ವಿ. ಇನ್ನು ಡೇ 3 ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.